ಏನಪ್ಪ ಏನಪ್ಪ, ಏನೋ 16 ಸತಿ ಫೋನ್ ಮಾಡ್ತಿದ್ದಲ್ಲ, ಬಾ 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 ಅಂತ. ಏನು ಕೊಡಕ್ಕೆ ಮಾಡ್ತಿದ್ದೆ? ಏನು ಕೊಡಕ್ಕೆ ಮಾಡ್ತಿದ್ದೆ? ಮಾನ ಮರೋದಿಲ್ಲ ನಿನಗೆ? ಯಾಕೆ ಫೋನ್ ಮಾಡ್ತಿದ್ದೆ ನೀನು? ನಿನಗೂ ನನಗೂ ಏನು ಸಂಬಂಧ ಅಂತ ಮಾಡ್ತಿದ್ದೆ ಅಂತ? ಓ, ಏನು ಎಲ್ಲಿಗೂ ಹೋಗಂಗಿಲ್ಲ. ಇವನು ಮುಂದ್ಗಡ್ಲೆ ಕಾಯ್ಕೊಂಡು ಕುತ್ಕೋಬೇಕು ಇವನ್ನ ತಿಕ್ಕ ಹಿಡ್ಕೊಂಡು ಇವಂದ. ನಿನ್ನ ಎತ್ತಿಗೆ ಎಷ್ಟು ಬೆಂಕಿ ಇಕ್ಕ ನಿನ್ನ. ಹೋಗೋಗು ಸಣ್ಣ ಎತ್ತಿ ನನ್ನ ಮಗನೇ, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಫೋನ್ ಮಾಡ್ತಾನೆ ಫೋನ, ಏನು ತಕೊಟ್ಟಿದ್ನ ಫೋನ, ಬಾ ಬಂದ್ಬಿಡು ಅಂತ. ಏನು ಈ ಕಟ್ಟಾಳ್ತಾನೇನು ಕಟ್ಟಾಳನು ಇವ್ನು ಯಾಕೆ ಹೋಯ್ತಿನ ಕಣೆ, 6 ತಿಂಗಳು ಕದ್ ಕದ್ದಿ. ಇವ್ನು ಎತ್ತಿಗೆ ಎಷ್ಟು ಬೆಂಕಿ ಕಾಯಿ ಇವನ್ನ. ನಿನ್ನ ಮಕವ ನಾಯಿ ಪರ್ಚ ಮುಂಡೆ ಮಕ್ಳ, ಎಲ್ಲೂ ಹೋಗಕ್ಕೆ ಬಿಡಕ್ಕೆ, ಎಲ್ಲೂ ಹೋಗಕ್ಕೆ. ಏನು ಇವನು ಇರ್ತದಲ್ಲಿ ಇವನಿ, ಇವನು ಹೇಳ್ಬೇಕು ಹೇಳ್ಮೇಲೆ ಇವನಿ, ಇವನು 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 ದೊಡ್ಡ ಇವನಲ್ವಾ? ಇವನು ಏನು ಹೊಸಿ ಜವಾಬ್ದಾರಿ ನಿಭಾಯಿಸಿಲ್ಲ ಗಂಡಾಗಿ ಇವನು. ಇವನು ಗಂಡಾಗಿ ಇವ್ನು ಬಾಯಿ ಮುಣ್ಣಾಕ, ಇವ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಇವನು ಬರ್ಬಾರ್ ಬಂದೋಗ ಇವ್ನು ಯಾಕೆ ಕೊಟ್ಟೋಗ.
ತಲೆ ಕೆಟ್ಟೋಗಿರ್ಬೇಕು ಬಡ್ಡಿ ನಿನಗೆ. ಗಾಚಾರಕ್ಕೆ ದಿಕ್ಕಬಿಟ್ಟ ನಿಮ್ಮ ಅವ್ವು ನೀನು ನೋಡಿ ನೋಡಿ ಸಾಕಾಗದೆ. ಮತ್ತು ಸರಿಯಾದ ಕೆಲಸನೇ ಮಾಡೋದು ನಿನಗೆ.
ಏನು ಮಾಡು ನೋಡ್ತೀನಿ. ನಿಮ್ಮ ಅಪ್ಪನ ಗುರ್ತು ಮಗನೇ ಆದ್ರೆ ನೀನು. ಲ, ಯಾಕೆ ಫೋನ್ ಮಾಡ್ತಿದ್ದೆ ನೀನು? ಜಗಳಾಡಕ್ಕೆ? ಜಗಳಾಡೋರು ಯಾರು ಇಲ್ವಲ್ಲ, ಬಂದ್ಮೇಲೆ ಜಗಳಾಡಕ್ಕಾಯ್ತದೆ ಅನ್ಕೊಂಡು ನನಗೆ ಫೋನ್ ಮಾಡ್ತಿದ್ದೆ 16 ಸತಿ ನೀನು. ಯಾಕ್ಲ ಫೋನ್ ಮಾಡ್ತಿದ್ದೆ ನೀನು? ಲೋ, ಯಾಕೆ ಫೋನ್ ಮಾಡಿ ನೀನು? ಏನು ನಿನಗೂ ನನಗೂ ಏನು ಸಂಬಂಧ ಲ? ನಿನ್ನ ಜನ್ಮಕ್ಕೆ ನಾಚ್ಕೈಕವಲ್ಲ ನಿನಗೆ. ಯಾಕ್ಲ ಫೋನ್ ಮಾಡಿ ನೀನು ಲೋಪ ನನ್ನ ಮಗನೇ? ಯಾಕೆ ಫೋನ್ ಮಾಡಿ ನೀನು?
ಬ್ಯಾಡ ನೋಡು, ಬ್ಯಾಡ ನೋಡು, ಭಾಳ ಮಿಕ್ಮಿರಿ ಮಿಕ್ಮಿರಿ ಮಾತಾಡ್ತಾ ಇದೀನಿ ನೀನು. ನಾನು ಸಹಿಸಿ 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 ಸಾಕಾಯ್ತದ ನನಗೆ. ನಿಮ್ಮ ಅವ್ವು ನಿನ್ನ ಏನೋ ಓಲಿ ಅಂತ ಸುಮ್ಮನಿರೋದ್ಕೇನೋ ಏನೋ ಅದಕ್ಕೆ ಮಕ ನೋಡ್ಕೊಂಡು ನಾನು ಪಾಪ ಅಮ್ಮ ಬಂದು ನೋಡು, ನಾನು ಬಂದಿರೋದಕ್ಕೆ ಹಿಂಗೆ ಆಡ್ತಾರಲ್ಲ ಮನೇಲಿ, ಹಿಂಗೆ ಹಿಂಗೆಲ್ಲ ಹಿಂಗೆ ಮಾತಾಡ್ತಾರಲ್ಲ ಇಲ್ಲಿ ನನ್ನ ತಂಗಿಗೆ ಅಂತ ಅಮ್ಮ ಬೇಜಾರು ಮಾಡ್ಕೊತದೆ ಅನ್ನೋದು ಒಂದೇ ಒಂದು ಕಾರಣಕ್ಕೆ ನಿನ್ನ ಇಲ್ಲಿ ಗಂಟು ಸಹಿಸ್ಕೊ ಸಹಿಸ್ಕೊ ಬಂದೀನಿ. ನೀನು ಮಾತಾಡ್ದಂಗೆಲ್ಲ ಮಾತಾಡ್ಸ್ಕೊತಾನೆ ಅಂತ ಮಾತ್ರ ಅನ್ಕೊಳಕ್ ಹೋಗ್ಬೇಡ ನಿನ್ನ ಅವ್ವು ನಿನ್ನ ದುರ್ದ್ರ ಮುಂಡೆ. ನಿನ್ನಿಂದ ಮನೇಲಿ ನೆಮ್ಮದಿ ಇರೋಕ್ಕಿಲ್ಲ ಲೋಪರ್ ಬಡ್ಡಿ ನಿನ್ನ.
ಯಾರು ನಿಮ್ದು ಯಾರು ಮಾಡಿದ್ದಾನಪ್ಪ? ನನ್ನಿಂದ ತಾನು ನೆಮ್ಮದಿ ಹಾಳಾಗದೆ. ಅದು ಒಪ್ಕೋಬೇಕಾದ ಮಾತೆಯೇ. ನಮ್ಮ ಅಯ್ಯನ ಆಸ್ತಿ ಮಾರ್ಬಿಟ್ಟು ದುಡ್ಡು ತಂದ್ಬಿಟ್ಟು ಎಲ್ರಿಗೂ ಅವ್ರ ಹೆಣೆ ಕೂಣಿಸ್ನಲ್ಲ, ತಿನ್ನಕ್ಕೆ ತೇಗಕ್ಕೆಲ್ಲ ತಂದು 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 ಕೊಟ್ನಲ್ಲ, ಅದಕ್ಕೆ ನೀನು ಹೇಳ್ಬೇಕಾಗಿದೆಯಾ. ಇನ್ನು ಹೊಡಿಬೇಕು ನೀನು ಕಿತ್ತೋಗಂಗೆ ನನಗೆ ಯಾಕೆ ತಕ್ಕಂದು ಆಗ ಬುದ್ಧಿ ಬರೋದು ನನಗೆ. ಹೀಗೆ ಕಾಸ ಮಡಿಕೊಂಡು ಇದ್ದಿದ್ರೆ ಸರಿಯಾಗಿರೋದು. ಈ ಎಲ್ಲನೂ ನಿಮ್ಮ ಎದೆ ಮೇಕೆ ನಿಮ್ಮ ಬದಿ ಮೇಕೆ ಹಾಕ್ಸಿದ್ನಲ್ಲ.
ಕೂತ್ಕೊಂಡೇನೆ ಏನು ನಿಮ್ಮ ಅಪ್ಪನಟ್ಟಿದೈತಿಲ್ಲ ಕಥ ಅವತ್ತಿಂದನುವೇ ಮಾತಾಡ ನೀನು ಅಂತ ಮೋಸ್ಕರ್ ಬಡ್ಡಿ ಆಗಿರೋದಕ್ಕೆ ನೀನು ನಮ್ಮವ್ವ ನಮ್ಮ ಅಪ್ಪನ ಕೈಲಿ ಆಸ್ತಿ ಬತ್ಕಟ್ಟೆ ಬರ್ಸ್ಕೊಬಿಟ್ಟು ನನ್ನೇ ಬೀದಿ ಪಾಲ್ ಮಾಡಿದೆ ನೀನು. ನೀನು ಬೊಗಳ್ಬೇಕಾಗಿತ್ತು ನೀನು, ಹೇಳುವೆ ನೀನು ಹೇಳ್ಬೇಕಾಗಿತ್ತು ನೀನು. ನನ್ನ ಗಂಡ ಹೆಸ್ರಲ್ಲಿ ಇರಲಿ, ನನ್ನ ಗಂಡ ಸಾಯ ಗಂಡ ನನ್ನ ಗಂಡ ಹೆಸ್ರಲ್ಲಿ ನಾನು ಸತ್ತ ಮೇಲೆ ನನ್ನ ಹೆಸರು ಬರ್ತದೆ ಅಂತ ಅನ್ಬೇಕಾಗಿತ್ತು ನೀನು. ಅದೇ ನನ್ನ ಕಾರಣದಾಗ ಮುಳ್ಳಿ ಹಂಗೆ ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಎದುರಿಸ್ಬಿಟ್ಟು ಬೆದರಿಸ್ಬಿಟ್ಟು ಮದುವೆ ಏನು ಮಾಡಬಾರ್ದು ಮೋಸ ಅನ್ಯಾಯ ಮಾಡ್ಬಿಟ್ಟಿದ್ದು ಅಂದ್ಬಿಟ್ಟು ಸೈನ್ ಹಾಕ್ಸ್ಕೊಬಿಟ್ರೆ ಇವತ್ತು ನನಗೆ ನನ್ನ ಹೆಸರಲ್ಲಿ ಒಂದು ಕುಂಟೆ ಜಮೀನು ಇಲ್ವಲ್ಲ, ನೀನು ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಹುಟ್ಟಿದ ನಮ್ಮ ಅಪ್ಪನ ಆಸ್ತಿ ನಿನ್ನ ಹೆಸರಲ್ಲಿರೋಕ್ಕೆ ಬರೀ ಬಡ್ಡಿ ನೀನು ಅಷ್ಟು ನಿಯತ್ತಾಗಿರೋಳಾದ್ರೆ ನಮ್ಮ ಋಣ ನಿನ್ನ ಮೇಲೆ ಅದೇ, ನಿನ್ನ ಋಣ ಏನು ನಮ್ಮ ಮೇಲಿಲ್ಲ. ಹೋಗು ಹೋಗು, ನಮ್ಮ ಅವ್ವನು ನಮ್ಮ ಅಪ್ಪನ ಬಡ್ಡೆಕ್ಳು ಮಾಡಿದ ಕೆಲಸಕ್ಕೆ ಇವತ್ತು ನಾನು ಅನ್ಭವಿಸ್ತಾ ಕುಂತೀನಿ. ಆ ಬಡ್ಡೆಕ್ಳು ಇವಳು ಬಂದ್ರು ಬರ್ತಾಳೆ ಬರ್ದಾರು ಇರ್ತಾಳೆ ಅನ್ಕೊಂಡು ಸುಮ್ಮ ಬಾಯಿ ಮುಚ್ಚ ಸುಮ್ಮನೆ ಎದ್ದು ಬಂದ್ಬಿಟ್ಟಿದ್ರೆ ಇವತ್ತು ನಾನು ನೆಮ್ಮದಿಯಾಗಿರೋನು.
ಅಯ್ಯೋ, ಯಾಕೆ ಬಂದಿದೆ? ಅಯ್ಯೋ, ನಾನು ಇರ್ತಿಬೇಕು ಅನ್ಕೊಂಡು ಕುತ್ಕೊಳ್ಳೋಕೆ ದುಂಡು ಬಿಟ್ಕೊಂಡು ನೀನು ಬಂದು ಕುತ್ಕೊಂಡಿದ್ಕಲ್ವಾ? ಬುಂಡಮ್ಮ ಕಳ್ಸಕ್ಕೆ ಒಪ್ಕೊಂಡಿದ್ದು, ನಮ್ಮ ಭಾವ ಕಳ್ಸಕ್ಕೆ ಒಪ್ಕೊಂಡಿದ್ದು.
ಇದು 70 ಎಕರೆ 80 ಎಕರೆ ಅಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡು ನಾನು ಭಾಳ ಹಾಳು ಮಾಡಿದ್ರಿ ನೀವೆಲ್ಲ ಸೇರ್ಕೊಂಡು. ಅದಕ್ಕೆ ಬಾರ್ದ್ರು. ಅದಕ್ಕೆ ನೀವು ಸುಮ್ಮನೆ ಧರ್ಮಕ್ಕೆ ಬರ್ದಿದ್ರ ಇಲ್ದ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡಿದ್ರ ಅದಕ್ಕೆ ನೀವು ಹೊಡಿತಾರೆ ಯಾಕಡೆ ಕಿತ್ತೋಗಂಗೆ ಅಂದ್ಬಿಟ್ಟು ಬರ್ದಿದ್ದು ನಿಮ್ಮ ಅವನು ನಿಮ್ಮ ಅಪ್ಪನುವೇ. ಬರೀಲಿಲ್ಲ ಅಂದ್ರೆ ಅವ್ರಿಗೆ ಸರಿ ಕೆಲಸ ಆಗೋ ಅಂತ ಗೊತ್ತಿತ್ತು ಅವ್ರಿಗೂ. ನಮ್ಮ ಬುಟ್ಟಾರ ಅಂದ್ಬಿಟ್ಟು ಬರೆದ್ರು. ಈಗೇನೀಗ ಈಗೇನೀಗ ಏನು ಮಾತಾಡಿ ನೀನು? ಏನು ಮಾತಾಡಂತದ್ದು ನೀನು? ಜಾಸ್ತಿ ಮಾತು ಕಿತ್ತಾಡಿದ್ರೆ ಸರಿಯಾಗಿ ಮಾಡ್ತೀನಿ ಕೆಲಸವ.
ಓ, ಸರಿಯಾಗಿ ಮಾಡಿಯಾ? ಅದೇನು ಮಾಡಿಯೇ? ಏನು ಮಾಡಿ? ಅದೇನು ಮಾಡವ? ನಿನಗೆ ತಾಳಿ ಕಟ್ಟಿರೋ ತಪ್ಪಿಗೆ ನೀನು ಅಂದಂಗೆಲ್ಲ ಅನ್ಸ್ಕೋಬೇಕಾ ನಾನು?
ಅಯ್ಯೋ ಅಯ್ಯೋ, ಕೊಟ್ಬಿಟ್ಟವನ ಕಣಪ್ಪ. ಏನು ಎರಡೆರಡೆ ಮಾಂಕಳ ಚೀಣ ಮಾಡಿಸಿ ತಾಯಿಯೇ ಕೊಟ್ಟುಬಿಟ್ಟವನೆ. ಅಯ್ಯೋ ಒಲಲ್ಲ.
ಹಂಗಾರೆ ನನ್ನ ತಾಳಿಗೆ ಬೆಲೆ ಇಲ್ವಾ? ಕೊಟ್ಬಿಡು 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 ಮತ್ತೆ.
ಅಯ್ಯೋ ಅಯ್ಯೋ, ಓಲ ಓಲ, ಜಾಸ್ತಿ ಮಾತಾಡ್ಬೇಡ. ಏನು ಏನು ಉದ್ರದ್ ಕೊಟ್ಟವನೆ ತಾಲಿಯ ಉದ್ರದ.
ಮಗುನ ಗಂಡ ಅಂದರೆ ಒಂದು ಚೂರು ಬೆಲೆ ಇಲ್ವಾ ಬಡ್ಡಿ ನಿನಗೆ? ತೋರಿಸ್ತೀನಿ ನಾನು ಏನು ಅಂತವ.
ಅಯ್ಯೋ, ಇವ್ನ ಕೈ ಸೇದೋಗ ಆ ತಾಳಿನೇ ಕಿತ್ಬಿಟ್ನಲ್ಲ, ತಾಳಿ ಕಿತ್ಕೊಂಡ್ಲ ನೀನು?
ಇಲ್ಲ ಬಂದ್ಬಿಡು, ನೀನು ಅಂದಾಗೆಲ್ಲ ಅನ್ಸ್ಕೊಂಡು ಇರಕ್ಕೆ ನಂಗೆ ತೀಟ್ ಬಂದದೆ ಬಡ್ಡಿ ನಿನ್ನ ಅನ್ಬೋಸೋಗು. ಈಗ ಗಂಡನ ಬಿಟ್ಬಿಟ್ಟಿದ್ದಿ, ಈಗ ಎಲ್ಲಾರು ತಿರ್ಕೋಗು. ನನ್ನ ತಾಳಿ ನಾನು ಕಿತ್ಕೊಂಡೆ, ಇನ್ಮೇಲೆ ಎಲ್ಲಾರು ತಿರ್ಕೊಂಡಿರೋಗು, ನಿನಗೂ ನನಗೂ ಸಂಬಂಧ ಇಲ್ಲ.
ನೀನು ಕಣ್ಣಿಗೆ ಹೋಗ, ನೀನು ಬರ್ಬರ್ ಬಂದೋಗ, ನೀನು ಯಾಕೆ ಕೊಟ್ಟೋಗ? ಇದಕ್ಕೆ ಹಿಂಗೆ ಬುದ್ಧಿ ಕಲ್ತಿದಿ? ಇದಕ್ಕೆ ಹಿಂಗೆ ಬುದ್ಧಿ ಕಲ್ತಿದಿ?
ಹಾಂ, ಕಲ್ತೀನಿ ಕಲ್ತೀನಿ ನಾನು. ಓಲಿ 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 ತಾಗಿ ನೀನು ಮಾಡೋದು? ಒಂಚೂರು ಬಾಯಿ ಮುಂದೆ ಅನ್ಕೊಂಡು ಸುಮ್ಮನಿದ್ರೆ ನಾನು ಕುಟ್ಲೆ ಯಾವ ಥರ ಅಡಿ ನೀನು? ಕಲಿಸ್ತೀನಿ ನೋಡಮ್ಮಿ ನಿನಗೆ ಹೆಂಗೆ ಕಲಿಸ್ತೀನಿ ಅಂತ.
ಕೊಡೋ ಲೋಪ ನನ್ನ ಮಗನೇ, ತಾಲಿ ಕಿತ್ಕಡೆ ಕೊಡೋ ಗುಲಾಮ, ಕೊಡೋ. ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕಾವ. ಈ ವಯಸ್ಸಲ್ಲಿ ಹೊಟ್ಟೆ ಉರ್ಸ್ತೀಯಲ್ಲ ಮುಂಡೆ ಮಗನೇ, ನೀನು ಉದ್ದಾರ ಅದೆಯಾ? ನೀನು ಯಾಕೆ ಕೊಟ್ಟೋಯ್ತೀಯ ಕಣ ಮುಂಡೆ ಮಗನೇ ನೀನು? ದರ್ದ್ರ ನನ್ನ ಮಗನೇ, ಕೊಟ್ಟರು ಸರಿ ನನ್ನ ತಾಲಿಯ ಬರ್ಲುಗಳೆಲ್ಲ ಕಿತ್ತೋಯ್ತವೆ ನನ್ನ ಮಗನೇ.
ಯಾಕಮ್ಮಿ, ಯಾಕೆ ತಾಳಿ ನಿನಗೆ? ಹೇಳೋರು ಕೇಳೋರು ಇದ್ರೆ ನಿನ್ಗೆ ಆಯ್ಕಿಲ್ವಲ್ಲ. ಹೇಳೋದು ಬೇಡ ಕೇಳೋದು ಬೇಡ, ಹೋಗು. ನಿನಗೂ ನನಗೂ ಸಂಬಂಧ ಇಲ್ಲ. ತಾಳಿ ಕಟ್ಟಾಯ್ತು, ತಾಳಿ ಕಿತ್ತು ಆಯಿತು, ಇನ್ನೇನು? ಹಾಂ, ಕಟ್ಟಾಗ ಸಂಬಂಧ ಇತ್ತು, ಕಿತ್ಕೊಂಡಾಗ ಸಂಬಂಧ ಹೋಯ್ತು. ಹೋಗು ಹೋಗು. ನಾನು ಓಲಿ ಓಲಿ ತಗೆ ಓಲಿ ನೀನು ಮಾಡೋದು? ಹಾಂ, ಮದುವೆ ಆಗ್ಬಿಟ್ಟಿನ, ಕೈ ಕೊಡಬಾರ್ದು, ಮೋಸ ಮಾಡಬಾರ್ದು ಅನ್ಕೊಂಡು ನಾನು ಇಲ್ಲಿ ಗಂಟ್ಲು ಸಹಿಸ್ಕೊಂಡು ಸಹಿಸ್ಕೊಂಡು ಬಂದರೆ ನನಗೆ ಬುದ್ಧಿ ಕಲಿಸ್ತಿದ್ದೀನಿ ನೀನು. ಇನ್ಮೇಲೆ ಕಲಿಸ್ತೀನಿ ನೋಡ್ಕೊ ನಿನಗೆ. ಎಲ್ಲ ಉಕ್ಕೊಂಡು ಉಕ್ಕೊಂತಿರ್ಬೇಕು, ಗಂಡನ ಬಿಟ್ಟುಟಾಳೆ ಗಂಡನ ಬಿಟ್ಟುಟಾಳೆ ಅಂತ. ಅಂಥ ಪರಿಸ್ಥಿತಿನೇ ಆಗೋದು ನಿನಗೆ.
ಅಯ್ಯಯ್ಯ, ಓಲಲ್ಲ ಓಲ, ನೀನೇನು ಯಾವ ಸೀಮೆ ಗಂಡ ಕೆಟ್ಟೋದೆ ನೀನು? ಓಹೋ ಹೋ, ಹಾಗೆ ಎದ್ರಕೊಂಡಿಲ್ಲ, ಈಗ ಎದ್ರಕೊಬಿಡ್ತೀನಿ ಕಲೆ. ಓಲಲ್ಲ ಓಲ, ಬಾಯಿ ಮುಚ್ಕೊಂಡು.
ಇರೋ ಬಡ್ಡಿ ಇರು, ನಿನಗೆ ಕಲಿಸ್ತೀನಿ ಇರು.
ತಿಥಿ ಮಾಡಕನ್ ಹೋಗು. ಅದು ತಾಳಿನೇ ಕಿತ್ಕೊಬಿಟ್ನಲ್ಲ, ತಾಳಿನೇ ಕಿತ್ಕೊಬಿಟ್ನಲ್ಲ ಇವ್ನ ಬಾಯಲ್ಲಿ ಮುನ್ನಾಕ. ಇದೇ ಕಕ್ಕ, ಇದಕ್ಕೊಂದು ತರ ಮಕ ಮಾಡ್ಕೊಂಡಿದ್ಯಲ್ಲ. ಅಲಕನ್ ಸಾವಿತ್ರಕ್ಕ, ಇವನ್ಗೆ ಏನಕ್ಕ ಕೇಳಿ ಬಂದಿರೋದು ನನ್ನ ಮಗನ್ಗೆ? ಅರ್ನೇ ಮೈದುನ್ಗೆ ಕನಕ ಅವ್ನ ಬಾಯಲ್ಲಿ ಮುಣ್ಣಕ. ಏನಂಗ ಅಲ್ತ್ ಮೀರ್ ಮಾತಾಡಿ ನೀನು? ಏನ್ ಬುದ್ಧಿಲ್ಲ ನಿನ್ಗೆ? ಯಾಕಂಗ್ ಮಾತಾಡ್ತಾ ಇದೀನಿ ನೀನು? ಅಲ್ತ್ ಮೀರಲ್ಲ, ನನ್ನ ಮಗನ್ಗೆ ಯಾಕಡ ತಕ ಹೊಡಿತೀನಿ ಲೋಪ ನನ್ನ ಮಗನ್ಗೆ. ಅಲಕನ್ ಸಾವಿತ್ರಕ್ಕ, ನಾನು ಮಾತಾಡ್ತಾ ಕುಂತೀವಿ, ಬಂದು ಏಕ್ ತಾಳಿ ಕಿತ್ಕೊಂಡೋದ್ನಲ್ಲಕ್ಕ. ಇದಕ್ ಮಗ ತಾಳಿ ತಾಳಿ ಕಿತ್ಕೊ ಹೋಯ್ತಾ? ಸರಿ, ಅದರ್ಕನ ಹಾಕು. ಅಲ್ಲ, ಒಂದು ಮಾತು ಬರ್ತದೆ ಹೋಯ್ತದ, ಅದಕ್ಕೆ ತಾಳಿ ಕಿತ್ತಾರ. ಇವಳು ಚೆನ್ನಾಗಿ ಬುದ್ಧಿ ಕಲ್ತವ್ರೆ ಅವ್ರುವೆ, ಪರವಾಗಿಲ್ವಲ್ಲ. ಸರಿ. ಅಲ್ಲ ಕನಕ, ತಮ್ಮನ ತಾಳಿ ಕಿತ್ಕೊತು ಅಕ್ಕ, ನಿಜ ಹೇಳು. ಊರನಕ್ಕ ಕನಕ, ಏಕ್ ತುಂಬನ್ಬಿಟ್ಟು ತಾಳಿ ಹಾಕಬಿಟ್ಟು ನಾನು ಏನು ಒಂದಿಲ್ಲ. ಏನಂಗೆ ಫೋನ್ ಮಾಡ್ತಿದ್ದಲ್ಲ? ಹಾಂ, ಯಾಕೆ ಫೋನ್ ಮಾಡ್ತಿದ್ದೆ ನೀನು? ಬತ್ತಿತ್ತಿಲ್ಲ ನಂದು ಯಾರು ಇದ್ಬಿಟ್ಟು ಅಂದ ತಕ್ಷಣ ಏಕ್ ತುಂಬ ತಾಳಿ ಕಿತ್ಬಿಟ್ನಲಕ್ಕ. ಬಂಗ್ವಾ, ನೀನು ಅಡದಿಡಿ ಮಾತಾಡಿರೋದಕ್ಕೆ ಕತ್ತೆ ಕಾಪತ್ಕೊಂಡವ್ರು ತಾಳಿ ಕಿತ್ಕೊಂಡೋಗಿರೋದು. ಅಲ್ಲ ಚಂದ ಈ ವಯಸ್ಸಲ್ಲಿ ಹಿಂಗೆ ಆಡ್ತಿರಲ್ಲ, ನಾಯಿಗಳ ಕಚ್ಚಡಂಗೆ ಕಚ್ಚಾಡ್ಕೊಂಡು ಏನು ಬುದ್ಧಿ ಇಲ್ವಾ?
ನೆಗಿತಾರ ಅಷ್ಟೇ. ಈ ವಯಸ್ಸಲ್ಲಿ ತಾಳಿ ಕಿತ್ತಾಡ್ಕೊಂಡು ಜಗಳ ಆಡ್ಕೊಂಡು ನಿಂತ್ಕೊಂಡ್ರು ಅಂದ್ರೆ ಥೂ, ಎಲ್ಲಾರು ನಾಲ್ಕು ಚೆನ್ನಾಗಿ ಬುದ್ಧಿ ಹೇಳ್ಬೇಕು. ಗಂಡು ಬರ್ತು ನೀವು. ನೀವು ಹೆಂಗೆ ಆಡಿದ್ರೆ ಒಂದು ಚಂದಲ್ಲ ಬಿಡವ, ಚಂದ ಅಂತಾರೆ. ಇಲ್ಲಕ ಸುಮ್ಕಿರಕನ, ನಿಂಗೆ ಗೊತ್ತಿಲ್ಲ ಕಣ, ಸುಮ್ಕಿರ ನಿನ್ಗೆ ಗೊತ್ತಿಲ್ಲ ಕಣ. ಆ ನನ್ನ ಮಗ ಭಾಳ ಮಿಕ್ಮಿರಿ ಮಿಕ್ಮಿರಿ ಹೋಯ್ತಾನೆ ಕತೆ. ತಾಳಿ ಹೇಗೆ ತುಂಬ ಕಿತ್ಕೊಂಡಲ್ಲಕ್ಕ ನನ್ನ ಮಗ. ದರ್ದ್ರ ನನ್ನ ಮಗ ಏನು ಮಾಡ್ಸಾಕಾಗಿದೆ ಸಾಯ್ತಕ್ಕ ನನ್ನ. ನಂಗೆ ಏನು ಮಾಡ್ಸಾಕಾಗಿದೆ ನನ್ನ ಮಗ. ಹಾಂ, ನನ್ನ ಮಗಳನ್ನ ಮದುವೆಗೂ ಬರ್ಲಿಲ್ಲ ಈ ನನ್ನ ಮಗ. ಅವನು ಕಾಟಿ ಪೋಟಿಗೆಲ್ಲ ಕಟ್ ಕಳಿಸ್ತಾ. ಇವ್ನು ಹುಡ್ಸೋದ್ ಮಕ್ಕಳನ್ನ ಜವಾಬ್ದಾರಿ ತಕ ಮದುವೆ ಮಾಡಿದ್ರೆ ಇವತ್ತು ನನ್ನ ಮಗಳ ಪರಿಸ್ಥಿತಿ ಹಿಂಗೆ ಆಯ್ತಿಲ್ಲ. ಏ, ಅವಳ ಪರಿಸ್ಥಿತಿ ಏನಾಗಿದೆ ತಕ? ನೀವು 10 ಲಕ್ಷ ದುಡ್ಡು ಕೊಟ್ಟಿದ್ರಿ, ಎಸೋದು ಚೆನ್ನಾಗಿ ಅವಳಲ್ಲ, ಅವಳಿಗೇನು ಓದ್ಕೊಂಡಿರೋದು? ಏ, ಸುಮ್ ಕುತ್ಕೋ ನಿಂಗಕ್ಕ, ಸುಮ್ಮನೆ ಇಲ್ದೋದನ್ನ ಮಾತಾಡ್ಬೇಡ. ಚೆನ್ನಾಗಿ ಅವಳೆ ಕತೆ ಅವಳು. ಏನು ತೊಂದರೆ ಆಗಿಲ್ಲಕ್ಕ, ಸುಮ್ಕಿರಕ. ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಅದ ಹೆಂಗಾರ ಅಲ್ಲಿ ತಾಳಿ ಕಿತ್ಕೊಬಿಟ್ಟದಲ್ಲಕ್ಕ, ಇಸ್ಕೊಂಡು ಹಾಕುವ. ತೂ, ನೋಡಿದ್ರೆ ಏನಕ್ಕಿಲ್ಲ ಚಂದ ಬಕ್ಕ. ಈ ವಯಸ್ಸಲ್ಲಿ ತಾಳಿ ಕಿತ್ಕೊಂಡು ಹೋದ ಅಂದ್ರೆ. ಅಯ್ಯೋ, ಓಲ ಹಾಕಕ್ಕ, ಓಲ ಹಾಕು. ಈಗ ತಾಳಿ ಇದ್ದೇನ ಬೇಕಾಗಿತ್ತು? ಹಾಂ, ಈ ನನ್ನ ಮಗ ನನ್ನ ತಾಳಿ ಕಿತ್ಕೊಂಡಲ್ವಾ, ನೋಡ್ಕೊ ಅವ್ನಿಗೆ ಯಾವ ಕೆಲಸ ಮಾಡ್ತೀನಿ ಅಂತ. ಏನಿಲ್ಲ ಎಂತಿಲ್ಲ, ಬಂದು ಏಕ್ ತುಂಬ ತಾಳಿ ಕಿತ್ಕೊಬಿಟ್ನಾನೆ ಇವನು. ಈ ಬುದ್ಧಿ ಅವ್ನು ಕಲಿಬೋದ ಇವನು? ಅನ್ಯಕರ್ ನನ್ನ ಮಕ್ಕಳು, ಅನ್ಯಕರ್ಗೆ ಅನ್ಯ ಕಚ್ಚಪೊಡೆ ನಂಗೆ. ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸೋರು ಸಾಯ್ತಕ್ಕ, ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸೋರು ಕಾಣೆ ಕಣವ. ಥೂ, ಎಲ್ಗೋದ್ರೇ ಎತ್ತಗೋಯ್ತು. ಆ ಕಡೆಗೆ ಹೋದ ಕಣಕ, ಆ ಕಡೆಗೆ ಹೋದ ತಾಳಿನ ತಕೊಂಡು ಕೊಡು ಅಂದ್ರು ಕೇಳಲಿಲ್ಲ, ಕೊಡು ಅಂದ್ರು ಕೇಳಲಿಲ್ಲ. ಅವ್ನ ಕೈ ಕಾಲು ಸೇತೋದ. ಅವನ ಗಂಡ ಅಂತ ಇನ್ನು ಮಕ ನೋಡ್ಬೇಕು ಅವನ್ನ. ಥೂ, ಇವತ್ತಿಗೆ ಸತ್ತೋದ. ಯಾವತ್ತು ನನ್ನ ಕತ್ಕೆ ಕೈ ಹಾಕ್ಬಿಟ್ಟು ತಾಳಿ ಕಿತ್ನೋ, ಇವತ್ತಿಗೆ ಅವನಿಗೂ ನನಗೂ ಋಣ ಸಂಬಂಧ ಮುಗ್ದೋಯ್ತು ಕಣ್ಯಾಕ. ಅಯ್ಯೋ ಕಾಣೆ ಕಣ್ರವ, ಕಾಣೆ ಕಾಣೆ. ನೋಡ್ ಸವಿತಕ, ಇವ್ರೇನು ಸಣ್ಣ ಇಕ್ಲಕ? ಅವ್ರಿಗೆ ತಾನೇ ಬುದ್ಧಿ ಬೇಡವ, ಇವಳಿಗೆ ತಾನೇ ಬುದ್ಧಿ ಬೇಡ್ಬೇಕ? ಹಾಂ, ಇವಳು ಮಾತಾವ್ ಶಾಲ್ತು ಮಾತಾಡೋದ ಅಂದಾನೆ ಬಿಟ್ಟು ಬಾಯಲ್ಲಿ ಬಂದು ಮತ್ತೆ ಬಾಯಲ್ಲೇ ಕಟ್ಸ್ಕೊಂಡು ಕಟ್ಸ್ಕೊಂಡು ಇವಳು ಈ ಥರ ಮಾಡ್ಕೊಂಡು ಕೂತವ್ರಲ್ಲ. ನೋಡಿದ್ರೆ ನನಗಿಲ್ಲ ನೆಗಿಯಕ್ಕಿಲ್ವ? ಈ ವಯಸ್ಸಲ್ಲಿ ಹಿಂಗೆ ನಾಯಿಗಳು ಕಚ್ಚಾಡಂಗೆ ಕಚ್ಚಾಡ್ತಾರಲ್ಲ ಅಂತ ಗೊತ್ತಾಗಕ್ಕಿಲ್ವ ಇವಳಿಗೆ? ನಮ್ನ ಏನು ಹೊಸಿ ಹೊಟ್ಟೆ ಉರ್ಸರಕ್ಕ ಗೊತ್ತಾಗಕ್ಕಿಲ್ವಕ್ಕ ಇವಳಿಗೆ? ಹಾಂ, ಆನಂದಕ್ಕ ಮಾಡ್ದೆ. ಆನಂದ ಮಗ ಮಾಡಿರೋ ಮೋಸಕ್ಕೆ ಆನಂದ್ ಮಗ ಅನ್ಯಾಯ ಮಾಡಾನೆ, ನನಗೆ ಮೋಸ ಮಾಡವ್ರೆ. ಒಂದೊಂದು ಅಲ್ಲ ಕನ್ಸಾಯ್ತ್ರಕೋ. ಇವ್ನು ಕಟ್ಕೊಂತ ಇದ್ದಾನೆ ಅದನ್ನ ಸುಳ್ಳು ಹೇಳಿ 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 ನಾನು ಭಾಳ ಹಾಳು ಮಾಡಿದ್ರು. ಅವರು ಉದ್ಧಾರ ಅದಾರ ಅವರು. ನೋಡ್ಕೋರ್ ಪರಿಸ್ಥಿತಿ ಹೆಂಗಾಯ್ತದೆ ಅಂದ್ಬಿಟ್ಟು. ಅಯ್ಯೋ, ಸುಮ್ಕಿರಕ ನೀನು, ಈಗ ಮಾತಾಡ, ನೋಡ್ತೀನಿ. ಮುಖದ್ ನೋಡೋಗು, ಇಸ್ಕೊಬರ್ಬೇಕ ತಾಲಿಯ. ಕರಿಯಕ ಕರಿಯಕ, ಜನಗಳು ಯಾರು ನಿಗಕ್ಕಿಲ್ವಕ? ಈ ವಯಸ್ಸಲ್ಲಿ ತಾಲಿ ಕಿತ್ಕೊ ಹೋದಂತೆ ತಮ್ಮಣ್ಣ ಅಂದ್ರೆ ಏನು ಮರುವದಿ ಉಳ್ಕೊಂಡದ. ಥೂ, ಏನು ಹಿಂಗೆ ಆಡೋರು ಕಾಣೆ ಕನ್ಸಾಯ್ತ್ರಕ. ಏನತ್ತ ನೆಮ್ಮದಿ ಕೊಡಕ್ಕಿಲ್ಲ ನಮ್ಗೆ ಕಣ. ನೀನೇ ತಲೆಗೆಡ್ಸ್ಕೊಂಡೆ ಸುಮ್ಕಿನ್ಯಾಕ? ಅವ್ನಿಗೆ ಹೆಂಗ್ ಬುದ್ಧಿ ಕಲ್ಸ್ಬೇಕಂತ ಚೆನ್ನಾಗಿ ಗೊತ್ತು ನನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.